ಕುಮಾರನಲ್ಲಿ ವಿದುರ, ಹೋಗಿ ಕುಮಾರನ್ನು ಕರೆದುಕೊಂಡು ಬಾ.
ಯಾರು ಯಾರು ನನ್ನನ್ನು ಕರೆಸಿದವರು?
ಏಕೆ ಕುಮಾರ, ಏನಿನ್ನ ತಾಯಿಯೊಂದಿಗೆ ಮಾತನಾಡುವ ಇಷ್ಟವಿಲ್ಲವೇ ನಿನಗೆ? ಮಾತೆಯ ಮಾತನೇ ಆಲಿಸು ವೀರ. ಕುಮಾರ,
ಅಮ್ಮ,
ಮಾತೆಯ ಮಾತನೇ ಆಲಿಸು ವೀರ, ಧುರಧೀರನೇ ನೀ ಧೈರ್ಯದ ಬಾಳೆ. ಕುಮಾರ,
ಅಮ್ಮ,
ಧುರಧೀರನೇ ನೀ ಧೈರ್ಯದ ಬಾಳೆ, ತನಯ ಭಾರತ ಕುಲ ತಿಲಕ, ಓ ತನಯ ಭಾರತ ಕುಲ ತಿಲಕ. ಕುಮಾರ,
ಅಮ್ಮ,
ಪಾಂಡವರೊಳು ನೀ ವೈರವು ತರದೆ, ಪಾಂಡವರೊಳು ನೀ ವೈರವು ತರದೆ, ರಾಜ್ಯವನಿತ್ತು ಸ್ನೇಹದ ಬಾಳೆ. ಕುಮಾರ,
ಅಮ್ಮ,
ರಾಜ್ಯವನಿತ್ತು ಸ್ನೇಹದ ಬಾಳೆ, ತನಯ ಭಾರತ ಕುಲ ತಿಲಕ, ಓ ತನಯ ಭಾರತ ಕುಲ ತಿಲಕ, ತನಯ ಕುವರ ಕೌರವೇಶ್ವರ. ಕುಮಾರ, ಆ ಗೆಣ್ಣೆ ವ್ರತೋಪವಾಸಗಳನ್ನು ಮಾಡಿ ನಿನ್ನನ್ನು ಪಡೆದಿರುವೆನು.
ಅಮ್ಮ,
ಆ ಭಗವಂತನಲ್ಲಿ ನಿನ್ನ ಕಲ್ಯಾಣವೇ ನನ್ನ ಏಕಮಾತ್ರ ಭಿಕ್ಷೆ ಕಂದ. ಬಾಲ್ಯದಲ್ಲಿ ನಿನ್ನ ಕಣ್ಣುಗಳಿಂದ ಹನಿ ನೀರು ಬಂದರೂ ನನ್ನ ಎದೆ ರಕ್ತವೇ ಬಸಿದಂತೆ ಭಾಸವಾಗುತ್ತಿತ್ತು. ಕುಮಾರ, ಇಡೀ ಈ ಚತುರ್ದಶ ಬಾನಂಗಳದಲ್ಲಿ ನೀನು ಎಲ್ಲಿಯೇ ಹುಡುಕಿದರೂ ತಾಯಿಯಂತಹ ಹಿತೈಷಿಯು, ಬಂಧುವು, ಸ್ನೇಹಿತೆಯು ಮತ್ತಾರೂ ನಿನಗೆ ದೊರಕುವುದಿಲ್ಲ. ಅದಕ್ಕಾಗಿ ಹೇಳುತ್ತಿರುವೆನು, ಈ ಯುದ್ಧದ ಸಮಾಚಾರವನ್ನು ಬಿಟ್ಟು ಆ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಅವರೊಂದಿಗೆ ಸಂಧಿಗೆ ಸಮ್ಮತಿಸಬಾರದೇ ಕಂದ.
ಆ ಪುನಃ ಅದೇ ಮಾತು. ಈ ಬಿರುನುಡಿಗಳ ನೀ ನುಡಿಯದಿರು ಮಾತೆ ಅಮ್ಮ. ಈ ಬಿರುನುಡಿಗಳ ನೀ ನುಡಿಯದಿರು ಮಾತೆ, ಸಾಕು ನಿನ್ನ ನೀತಿ ಬೋಧ ಕೇಳೆನು, ಸಾಕು ನಿನ್ನ ನೀತಿ ಬೋಧ ಕೇಳೆನು. ಕುರುಪತಿಗೆ ಸಮನಿ ಹರೆದರೆಯೊಳಗೆ ಯಾರು ಎಂದೆದುರಿಸಬಲ್ಲವರು? ಈ ಛಲ ದಂಕ ಮಲ್ಲನ ಯಾರು ಎನ್ನೆದುರಿಸಬಲ್ಲವರು? ಆ ಗಡಗಡನೆ ಗುಡುಗುಡುಗಿ ಹಾರ್ಪಟಿಸೋ ಬ್ರಹ್ಮಾಂಡವೇ ಅಮ್ಮ,
ಕುಮಾರ,
ಗಡಗಡನೆ ಗುಡುಗುಡುಗಿ ಹಾರ್ಪಟಿಸೋ ಬ್ರಹ್ಮಾಂಡವೇ, ಛಲದಿ ಭಾರತವ ರಣದೋಳ್ ಗೆಲ್ವೆ ಅಮ್ಮ, ಛಲದಿ ಭಾರತವ ರಣದೋಳ್ ಗೆಲ್ವೆ, ಅಧಮರದೆಯ ಭಾಗ್ಯದು ಕೊಲ್ವೆ, ಅಧಮರದೆಯ ಭಾಗ್ಯದು ಕೊಲ್ವೆ, ಯಾರು ಎನ್ನೆದುರಿಸಬಲ್ಲವರು? ಈ ಛಲ ದಂಕ ಮಲ್ಲನ ಯಾರು ಎನ್ನೆದುರಿಸಬಲ್ಲವರು? ಅಮ್ಮ, ನಿನ್ನ ಪುತ್ರನಾಗಿ ಜನಿಸಿ ಕ್ಷತ್ರಿಯ ಧರ್ಮವನ್ನು ಉತ್ತೇಜಿಸಲೇ ತಾಯಿ? ಇಲ್ಲ ತಾಯಿ, ಇಲ್ಲ. ಈ ಜಗತ್ತೇ ಪ್ರತಿಭಟಿಸಿದರೂ ಸರಿಯೇ, ಈ ದುರ್ಯೋಧನನೆಂದು ಧರ್ಮಚಿತನಾಗುವುದಿಲ್ಲ ತಾಯಿ, ಧರ್ಮಚಿತನಾಗುವುದಿಲ್ಲ. ಆ ಪಾಂಡವರು ರಾಜ್ಯವನ್ನು ಬಯಸುವುದೇ ಆದರೆ ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲೇ. ಹೋ ವಾಸುದೇವ, ನೀನು ಇಲ್ಲೇ ಇರುವೆಯಾ? ನಾವು ಸಮರ ಯಜ್ಞದಲ್ಲಿ ದೀಕ್ಷಿತರು. ಆ ಪಾಂಡವರು ಸಂಧಿಯನ್ನು ಬಯಸುವುದೇ ಆದರೆ ಅದು ದೊರಕುವುದು ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಸಾನ್ನಿಧ್ಯದಲ್ಲಿ, ವೀರ ರಥಿಕರ ಘೋಷದಲ್ಲಿ. ಕೃಷ್ಣ, ಛಲ ತೊಟ್ಟು ಮಾಡುವೆನು ಯುದ್ಧ, ಸತ್ತರೆ ಸಾನ್ನಿಧ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಹೋಗು, ಆ ಪಾಂಡವರಿಗೆ ಹೇಳಿಬಿಡು, ಯುದ್ಧದ ಸಲಕರಣೆಗಳನ್ನ ಸಿದ್ಧ ಮಾಡಿಕೊಳ್ಳಲು ನನಗಿನ್ನು ಸಮಯವಿಲ್ಲ, ನಾನಿನ್ನು ಹೊರಡುವೆನು.
ಕುಮಾರ, ಹೊರಟಿ ಹೋದೆಯ. ಅಧರ್ಮದ ಸುರಿಂದ ಉನ್ಮತ್ತನಾದವನಿಗೆ ಧರ್ಮವನ್ನು ನಡೆಸುವುದಕ್ಕೆ ಸಮಯವೆಲ್ಲಿಹುದು? ಹಸಿದ ಬೇಟೆಯ ನಾಯಿಯಂತೆ ಮೃತ್ಯು ನಿನ್ನ ಬೆನ್ನಟ್ಟಿ ಬರುತ್ತಿರುವಾಗ ನಿನಗೆ ಇನ್ನೆಲ್ಲಿಯ ಸಮಯವಿಹುದು? ಹೋಗು ಕುಮಾರ, ಹೋಗು. ಆದ್ರೆ ಈ ಯುದ್ಧದಲ್ಲಿ ನಿನಗೆ ಜಯ ಸಿಗುವುದಿಲ್ಲ. ನೀನು ನಾಶವಾಗಿ ಹೋಗುವೆ. ನಿನ್ನೊಂದಿಗೆ ಇಡೀ ಈ ಕುರುಕುಲವೆಲ್ಲವೂ ನಾಶವಾಗಿ ಹೋಗುವುದು. ನಿನ್ನ ನಾಶನ ನೋಡುತ್ತಾ ನಿನ್ನ ಅಂಧಪಿತನು ಆ ಧೋಪತಿನ ಕಿಳಿಯುವನು. ಹೇ ದೇವ, ಈ ಗಾಂಧಾರಿಯ ಲಲಾಟದಲ್ಲಿ ಇನ್ನೂ ಅದೇನೇನನ್ನು ಬರೆದಿರುವೆ ತಂದೆ?
ಅಸಂಭವ. ನಾನು ದೂತನು. ದೂತನನ್ನು ಬಂಧಿಸುವುದು ರಾಜನೀತಿಗೆ ವಿರುದ್ಧ.
ಇದೇನಿದು? ಈ ದುರ್ಯೋಧನ ಉಪಟಳವು ಇಷ್ಟೊಂದು ಮಿತಿ ಮೀರಿ ಹೋಯಿತೆ. ಪರಮಾತ್ಮ ವಾಸುದೇವ, ಬೇಡ ತಂದೆ, ಈ ಪಾಪಮಯವಾದ ರಾಜ್ಯಸಭೆಯ ಅರಕ್ಷಣವೂ ನೀನು ನಿಲ್ಲಬೇಡ.
ರಾಜಮಹಿಷಿ,
ಮೊದಲು ಇಲ್ಲಿಂದ ಹೊರಟು ಹೋಗು.
ರಾಜಮಹಿಷಿ, ದುರ್ಯೋಧನಿಗೆ ಹೆದರಿ ನಾನು ಇಲ್ಲಿಂದ ಪಲಾಯನ ಮಾಡಲಿ? ಅದೆಂದಿಗೂ ಆಗತಕ್ಕ ಮಾತಲ್ಲ. ಕಂಸ ಶಿಶುಪಾಲಾದಿ ದಾನವರನ್ನ ಲೀಲಾ ಮಾತ್ರದಿಂದ ಸದೆಬಡಿದ ಈ ಕೃಷ್ಣನು ಒಬ್ಬ ದರ್ಪಾಂಧನಾದ ಸಾಮಾನ್ಯ ಮನುಷ್ಯನಿಗೆ ಎದುರುವುದೇ? ಈ ಚಕ್ರದಲ್ಲಿ ಎಷ್ಟೊಂದು ಶಕ್ತಿ ಇರುವುದೆಂದು ನೀನೇ ಅರಿತಿರುವಿ. ಇದರ ಒಂದಲ್ಪಾವರ್ತದಿಂದ ಜಗತ್ತಿನ ಪ್ರಳಯವೇ ಪ್ರಾರಂಭವಾಗುವುದು. ಆಕಾಶದ ಗ್ರಹತಾರಕ ಸಮೂಹಗಳು ಮಕ್ಕಳ ತಿರುಕಲಿನಂತೆ ಕುಣಿಯಲ್ತೊಡಗುವು. ಕೋಟಿ ಕೋಟಿ ದುರ್ಯೋಧನರು ಗತಪ್ರಾಣರಾಗಿ ಮಣ್ಣಿನಲ್ಲಿ ಉರುಳಾಡುವರು. ಇಂತಹ ನಾನು ಒಬ್ಬ ದುರ್ಯೋಧನನಿಗೆ ಭೀತನಾಗಲಿ?
ನಾನು ಭಯಕ್ಕಾಗಿ ಹೇಳುತ್ತಿಲ್ಲ ವಾಸುದೇವ. ನಿಮ್ಮ ಅವಹೇಳನವನ್ನು ಅದು ಹೇಗೆ ತಾನೇ ನಾನು ಸಹಿಸಲಿ? ಅದು ನನ್ನ ಕುಲಾಂಗನ ಪುತ್ರನ ಕೈಯಿಂದ ಅದೆಂದಿಗೂ ಸಾಧ್ಯವಿಲ್ಲ. ನೀವು ಭಕ್ತ ಪರಾಧೀನರಲ್ಲವೇ? ಭಕ್ತರ ಆಸೆಗಳನ್ನು ಈಡೇರಿಸುವುದು ನಿಮ್ಮ ಕರ್ತವ್ಯವಲ್ಲವೇ ದೇವ? ಇದು ಈ ನಿಮ್ಮ ಚರಣಗಳಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ, ಮೊದಲು ಇಲ್ಲಿಂದ ಹೊರಟು ಹೋಗು ತಂದೆ.
ಹೇಳು ತಾಯಿ, ಹೇಳು. ಈ ದಿನ ನಿನ್ನ ಸಲುವಾಗಿ ನಾನು ಇಲ್ಲಿಂದ ಹೇಡಿಯಂತೆ ಪಲಾಯನ ಮಾಡುವೆನು. ನಾನು ಯಾವ ಮಹೋತ್ತರ ಆಶ್ವತ್ತರದಿಂದ ಬಂದೆನೋ ಅದು ದೀಪವನ್ನು ಮುಟ್ಟಿದ ಪತಂಗದಂತೆ, ಬಿರುಗಾಳಿಗೆ ಸಿಕ್ಕಿದ ಹುಲ್ಲುಕಡ್ಡಿಯಂತೆ ಕ್ಷಣ ಮಾತ್ರದಲ್ಲಿ ನಷ್ಟವಾಯಿತು. ದುರ್ಯೋಧನನನ್ನು ನನ್ನ ಪ್ರಿಯ ಬಂಧುವಿನಂತೆ ಹಾಲಂಗಿಸಲು ಬಂದೆನು. ಆದರೆ ಅವನ ಔದತ್ಯವು ನನ್ನ ಗೆಳೆತನದ ಹೊರದಾಸ್ತನ್ನ ವೈರಿಯ ವಜ್ರಮುಷ್ಟಿಯನ್ನಾಗಿ ಮಾರ್ಪಡಿಸಿತು. ಈ ರಾಜಸಭೆಯ ಅಶಾಂತ ವಾತಾವರಣದಿಂದ ನನ್ನ ಹೃದಯದ ಶಾಂತಿ ಕಪೋತವು ರೆಕ್ಕೆಗಳೇ ಒಟ್ಟಿ ಹಾರುವ ಮೊದಲೇ ದುರ್ಮರಣಕ್ಕೀಡಾಯಿತು. ಆಸೆಯಿಂದ ಬಂದು ನಿರಾಶನಾಗು ಹಿಂದಿರುಗುವನು. ಆದರೂ ಚಿಂತೆ ಇಲ್ಲ ರಾಜಮಹಿಷಿ, ಇಂದು ನಿನ್ನ ಸಲುವಾಗಿ ನಾನು ಇಲ್ಲಿಂದ ಹೇಡಿಯಂತೆ ಪಲಾಯನ ಮಾಡುವೆನು.
ಇನ್ನೆಲ್ಲಿಗೆ ಪಲಾಯನ? ಬಂಧಿಸಿ,
ಯಾರನ್ನು ಬಂಧಿಸಿರೋ ಮಂದಮತಿಗಳಿರ?
ಇಡೀ ಕೃಷ್ಣನನ್ನು
ಬಂಧಿಸಿ,
ಜಾಗೃತಳಾಗು ನನ್ನ ಯೋಗ ಮಾಯೆ. ಈಗ ಬಂಧಿಸಿದ ದುರಾತ್ಮರೇ ನನ್ನನ್ನ. ಕರ್ಣ, ನಿನ್ನ ಸಂಗಡ ಮಾತನಾಡಬೇಕು ಬಾ ಕರ್ಣ.
ಪರಮಾತ್ಮ,
ಕರ್ಣ,
ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ,
ಕರ್ಣ,
ಪರಮಾತ್ಮ ಹರೇ ಪಾವನ ನಾಮ ಪಾಮರನೋಳು ಕೃಪಯತೋ ಹೃದಯೇ ಸ್ವಾಮಿ. ಪರಮಾತ್ಮ ಪಾಮರನೋಳು ಕೃಪಯತೋ ಹೃದಯೇ ಸ್ವಾಮಿ ಪರಮಾತ್ಮ ಹರೇ ಪಾವನ ನಾಮ ಪರಮಾತ್ಮ.
ಕರ್ಣ,
ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ ಪರಮಾತ್ಮ.
ಕರ್ಣ,
ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ ದೇವ ದೇವಾನೆ ಭಕ್ತ ಬಾಂಧವನೇ ಸ್ವಾಮಿ ಪರಮಾತ್ಮ.
ಕರ್ಣ,
ದೇವ ದೇವಾನೆ ಭಕ್ತ ಬಾಂಧವನೇ ಸ್ವಾಮಿ ಪರಮಾತ್ಮ ಹರೇ ಪಾವನ ನಾಮ ಪರಮಾತ್ಮ.
ಕರ್ಣ,
ಬಳಲಿದೆ ನೈ ಸ್ವಾಮಿ ತರಳನ ಆಧರಿಸಲು ಪರಮಾತ್ಮ.
ಕರ್ಣ,
ಬಳಲಿದೆ ನೈ ಸ್ವಾಮಿ ತರಳನ ಆಧರಿಸಲು ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ ಪರಮಾತ್ಮ.
ಕರ್ಣ,
ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ ಶ್ರೀಲೋಲನೆ ಆತಿ ಪ್ರೇಮದಿನಿ ಸ್ವಾಮಿ ಪರಮಾತ್ಮ.
ಕರ್ಣ,
ಶ್ರೀಲೋಲನೆ ಅತಿ ಪ್ರೇಮದಿನಿ ಸ್ವಾಮಿ ಪರಮಾತ್ಮ. ಅರೇ ಪಾವನ ನಾಮ. ಪರಮಾತ್ಮ, ಪಾಂಡವರ ಪಕ್ಷಪಾತಿ ಆದ ಪುರುಷೋತ್ತಮ, ನಾನು ವೈರಿ ಪಕ್ಷದ ಹರಿತು ಕೂಡ ನನ್ನನ್ನು ಇಷ್ಟು ದೂರ ಏತಕ್ಕೆ ಕರೆದನೆ ದೇವ?
ಕರ್ಣ, ಕರ್ಣ, ನೀನು ವೈರ್ಯ ಪಕ್ಷದವನೆಂತಾಗುವೆ. ನೀನು ನನ್ನ ಪ್ರಿಯ ಬಂಧು, ಪ್ರಥಮ ಪಾಂಡವ, ಕುಂತಿ ದೇವಿಯ ಜ್ಯೇಷ್ಠ ಪುತ್ರ ಕರ್ಣ.
ನಾನು ನಿನ್ನ ಪ್ರಿಯ ಬಂಧುವೆ, ಪ್ರಥಮ ಪಾಂಡವನೇ, ಕುಂತಿ ದೇವಿಯ ಜ್ಯೇಷ್ಠ ಪುತ್ರನೇ. ಬಹಳ ಚೆನ್ನಾಗಿದೆ ದೇವ ನಿನ್ನ ವಿನೋದ ಪ್ರಸಂಗ. ಓಹೋ, ತಿಳಿಯಿತು, ಇದು ಯುದ್ಧದ ಕಾಲ. ಮೊದಲ ನೀನು ಪಾಂಡವರ ಪಕ್ಷಪಾತಿ, ಅವರ ತಲೆಗಳನ್ನು ಕಾಯುವುದಕ್ಕಾಗಿ ನನ್ನನ್ನು ಈ ರೀತಿ ವಂಚಿಸಿರುವೆ ಮಾಧವ.
ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು.
ಸತ್ಯವನ್ನು ನಂಬಲಿ, ಸತ್ಯವನ್ನು ನಂಬಲು ಸಹಜವಾದ ಆಧಾರಗಳು ಎಲ್ಲಿವೆ ಕೃಷ್ಣ?
ಏಕಿಲ್ಲ ಕರ್ಣ, ಹಿಂದೆ ನಿನ್ನ ತಾಯಿಯಾದ ಕುಂತಿದೇವಿಯು ತಾನು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ ಐದು ಮಂತ್ರಗಳನ್ನು ಉಪದೇಶ ಹೊಂದಿ ಅವು ಫಲಿಸುವೋ ಇಲ್ಲವೋ ಎಂಬ ಚಾಪಲ್ಯದಿಂದ ಮೊದಲನೆಯ ಮಂತ್ರವಾದ ಸೂರ್ಯನ ಮಂತ್ರವನ್ನು ಜಪಿಸಲು ಆಗ ನೀನು ಜನಿಸಿದೆ. ಲೋಕಾಪಾವದ ಕೆದರಿದ ನಿನ್ನ ತಾಯಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಆ ನಂತರ ನಿನ್ನ ಸೂತರ ಕೈಗೆ ಸಿಕ್ಕಿ ಅವರ ಪಾಲನೆ ಪೋಷಣೆಗಳಲ್ಲಿ ಬೆಳೆದು ಈಗ ದುರ್ಯೋಧನನ ಆಸನದಲ್ಲಿ ಮಾಂಡಲಿಕನಾಗಿರುವೆ.
ಪರಮ ಪರಮಾತ್ಮ,
ಕರ್ಣ, ಪಾಂಡುಕುವರರ ಸೇರುತ್ತ ನೀನು. ಕರ್ಣ,
ಪರಮಾತ್ಮ,
ಪಾಂಡುಕುವರರ ಸೇರುತ್ತ ನೀನು ತರೆಯನು ಪರೆಯೈ ಧರ್ಮದಲ್ಲಿರುತ್ತ. ಕರ್ಣ,
ಪರಮಾತ್ಮ,
ದರೆಯನು ಪರೆಯೈ ಧರ್ಮದಲ್ಲಿರುತ್ತ ಅನುಜರ ಸೇರೈ ಕರುಣವ ತೋರೈ. ಕರ್ಣ,
ಪರಮಾತ್ಮ,
ಅನುಜರ ಸೇರೈ ಕರುಣವ ತೋರೈ ನೀ ಬಾಳೈ ನೀ ಬಾಳೈ ಸುರಚಿರ ಶರದರ ಶರಣರ ಪೊರೆವನೆ. ಕರ್ಣ,
ಪರಮಾತ್ಮ,
ಸುರಚಿರ ಶರದರ ಶರಣರ ಪೊರೆವನ್ ಸುರಚಿರ ಶರದರ ಶರಣರ ಪೊರೆವನೆ ಸುರಚಿರ ಶರದರ ಶರಣರ ಪೊರೆವನ್ ಮಾತನ್ನು ಪ್ರೇಮದಿ ಆಲಿಸು ವೀರ. ಕರ್ಣ,
ಪರಮಾತ್ಮ,
ದಾನ ಶೋರಣಿ ನಾಂದಿಹ ಬಿರುದ. ಕರ್ಣ,
ಪರಮಾತ್ಮ,
ದಾನ ಶೋರಣಿ ನಾಂದಿಹ ಬಿರುದ ಮೆರಸಿಗಾಂಬಿಗ ವರಗುಣಶೀಲ. ಕರ್ಣ, ಮೆರಸಿಗಾಂಬಿಗ ವರಗುಣಶೀಲ ವರಯುತ ಪ್ರೇಮಿ ಸುಕೃತ ಕಾಮಿ ಪರಯುತ ಪ್ರೇಮಿ ಸುಕೃತ ಕಾಮಿ ಸ್ವಾಮಿ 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 ಸುರಚಿರ ಶರದರ ಶರಣರ ಪೊರೆವನೆ. ಕರ್ಣ,
ಪರಮಾತ್ಮ,
ಸುರಚಿರ ಶರದರ ಶರಣರ ಪೊರೆವನ್ ಸುರಚಿರ ಶರದರ ಶರಣರ ಪೊರೆವನೆ ಸುರಚಿರ ಶರದರ ಶರಣರ ಪೊರೆವನ್ ಮಾತನ್ನು ಪ್ರೇಮದಿ ಆಲಿಸು ವೀರ ಆಲಿಸು ವೀರ ಆಲಿಸು ವೀರ ಆಲಿಸು ವೀರ.
ಪರಮಾತ್ಮ,
ಕರ್ಣ, ಈಗಲೂ ನನ್ನ ಸಂಗಡ ಬಾ.
ಪರಮಾತ್ಮ,
ಆ ಕೌರವರನ್ನು ಪಾಂಡವರನ್ನು ನಿನ್ನ ಪಾದದ ಮೇಲೆ ಕೆಡವುವೆನು. ಅವರಿಂದಲೂ ಸಾಮಂತರಾಜರಿಂದಲೂ ಓಲೈಸಿಕೊಳ್ಳುತ್ತಾ ಹಸ್ತಿನಾವತಿ ರತ್ನ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರವನ್ನು ಮಾಡುವಂತೆ ಬಾ ಕರ್ಣ.
ಪರಮಾತ್ಮ, ಲೋಕೈಕ ವೀರರಾದ ಆ ಪಾಂಡವರು ನನ್ನ ಸಹೋದರರೇ, ಪರಮ ಭಾಗ್ಯವತಿಯಾದ ಕುಂತಿ ದೇವಿ ನನ್ನ ಹೆತ್ತ ಮಾತೆಯೇ.
ಕರ್ಣ,
ಕೃಷ್ಣ, ಇದು ನಿಜವಾದ ಸತ್ಯ ಸಂಗತಿಯೇ?
ಕರ್ಣ, ನೀನು ಆರಾಧಿಸುತ್ತಿರುವ ಆ ಸೂರ್ಯದೇವನಾಣೆಗೂ ನಿನ್ನ ಜನ್ಮ ವೃತ್ತಾಂತ ಸತ್ಯ ಸತ್ಯ ಸತ್ಯ.
ಆ ನನ್ನ ಭಾಗದ ದುರ್ವಿಧಿಯೇ, ನನ್ನನ್ನು ಎಷ್ಟು ವಿಧವಾಗಿ ಕಾಡುತ್ತಿರುವೆ ಪರಮಾತ್ಮ.
ಕರ್ಣ,
ದೇವಾ, ಶೋಧನೆ ಏನಿದು ವಿಧಿ ಶಾಪ, ಪಾಪಿಯಾಗಿ ಪರಿತಾಪ ಕೀಡಾದೆ ದೇವಾ. ಶೋಧನೆ ಏನಿದು ವಿಧಿ ಶಾಪ. ಪರಮಾತ್ಮ,
ಕರ್ಣ,
ಬಹುದಿನ ನೊಂದೆನು ಬಂಧುಗಳ್ಯಾರೆಂದು. ಪರಮಾತ್ಮ
ಕರ್ಣ,
ಬಹುದಿನ ನೊಂದೆನು ಬಂಧುಗಳ್ಯಾರೆಂದು, ಇಂದು ವದನ ಅಪಗೀರ್ಣನಲ್ಲಿ ನೊಂದೆ. ಪರಮಾತ್ಮ
ಕರ್ಣ,
ಇಂದು ವದನ ಅಪಗಿಂತನಲ್ಲಿ ನೊಂದೆ, ಬಂದ ವಿಮೋಚನೆ ಮಾರ್ಗವನರಿಯದೆ. ಪರಮಾತ್ಮ
ಕರ್ಣ,
ಬಂದ ವಿಮೋಚನೆ ಮಾರ್ಗವನರಿಯ ದೇವಾ, ಶೋಧನೆ ಏನಿದು ವಿಧಿ ಶಾಪ, ಪಾಪಿಯಾಗಿ ಪರಿತಾಪ ಕೀಡಾದೆ ದೇವಾ, ಶೋಧನೆ ಏನಿದು ವಿಧಿ ಶಾಪ. ಪರಮಾತ್ಮ
ಕರ್ಣ,
ಜನ್ಮ ರಹಸ್ಯದ ಆಂತರ್ಯವರಿತು, ಜಲುಮದಾತಯ ನಿರ್ಭಯವರಿತು. ಕೃಷ್ಣ ಕೃಷ್ಣ ಪರಮಾತ್ಮ ಪರಮಾತ್ಮ
ಕರ್ಣ,
ಜನ್ಮ ರಹಸ್ಯದ ಆಂತರ್ಯವರಿತು, ಜಲುಮದಾತಯ ನಿರ್ಭಯವರಿತು, ಜೀವಿಸಲೇ ಪರಿ ಸಹಜರ ಸಮಗೂಡಿ. ಪರಮಾತ್ಮ
ಕರ್ಣ,
ಜೀವಿಸಲೇ ಪರಿ ಸಹಜರ ಸಮಗೂಡಿ, ಜೀವಿಸಲೇ ಪರಿ ಸಹಜರ ಸಮಗೂಡಿ. ಪರಮಾತ್ಮ
ಕರ್ಣ,
ಜೀವಿಸಲೇ ಬರಿ ಸಹಜರ ಸಮಗೂಡಿ ಪಾರ್ಥಕಿ ಜೀವನ ಸಂಕಟ ಕಾರಣ. ಪರಮಾತ್ಮ,
ಕರ್ಣ,
ಪಾತಕಿ ಜೀವನ ಸಂಕಟ ಕಾರಣ ದೇವಾ, ಶೋಧನೆ ಏನಿದು ವಿಧಿ ಶಾಪ, ಪಾಪಿಯಾಗಿ ಪರಿತಾಪ ಕೀಡದೆ ದೇವಾ, ಶೋಧನೆ ಏನಿದು ವಿಧಿ ಶಾಪ, ವಿಧಿ ಶಾಪ, ವಿಧಿ ಶಾಪ. ಕೃಷ್ಣ. ಪರಮಾತ್ಮ, ಒಂದು ಕಡೆ ಆಸೆ ನೀಡಿ ಆದರಿಸಿದ ಪ್ರಭು ಕೌರವೇಶ್ವರ, ಮತ್ತೊಂದು ಕಡೆ ಸಹೋದರ ವಾತ್ಸಲ್ಯ ಎಂಬ ಪಾರ್ಶ್ವನ ಕೊರಳಿಗೆ ಸಿತ್ತಿರುವ ಆ ಪಾಂಡವರು.
ಕರ್ಣ,
ಈ ಹೀರುವರಲ್ಲಿ ಯಾರನ್ನು ಆಶ್ರಯಿಸಲಿ, ಯಾರನ್ನು ತ್ಯಜಿಸಲಿ, ದಿಕ್ಕೇ ತೋಚಂದಾಗಿದೆ ದೇವ.
ಕರ್ಣ, ನಿನ್ನ ಮನಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳಬೇಡ. ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನಿನ್ನನ್ನು ದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡಿರುವೆನು. ಇನ್ನು ಮುಂದೆ ಯಾರನ್ನು ಆಶ್ರಯಿಸಬೇಕು, ಯಾರನ್ನು ತ್ಯಜಿಸಬೇಕು, ನೀನೇ ನಿರ್ಧಾರ ಮಾಡು. ಆ ಕರ್ಣ, ನಿನ್ನನ್ನು ಕಂಡಾಗಲೆಲ್ಲ ನಿನ್ನ ತಾಯಿಯಾದ ಕುಂತಿದೇವಿಯು, ದೇವ, ಆ ಕರ್ಣನಾರು, ಅವನನ್ನು ನೋಡಿದರೆ ನನಗೆ ಮರುಕ ಉಂಟಾಗುವುದು ಎಂದು ಕೇಳುತ್ತಲೇ ಇದ್ದಳು.
ಪರಮಾತ್ಮ,
ಇದೀಗ ತಾನೇ ನಿನ್ನ ಜನನಿಗೆ ನಿನ್ನ ಜನ್ಮವೃತ್ತಾಂತವನ್ನು ತಿಳಿಸಿ ಬಂದಿರುವೆನು. ಹಾಗೆಯೂ ನಿನ್ನನ್ನು ನೋಡಲು ಗಂಗಾ ತೀರಕ್ಕೆ ಬರುವಳು. ನೀನು ನೀನು ಅಲ್ಲಿಗೆ ಹೋಗು ಕರ್ಣ.
ಪರಮಾತ್ಮ,
ಸಾಂ ಸಂತೋಷದಿಂದ ಬರುವ ಆಕೆಯ ಮನಸ್ಸನ್ನು ನೋಯಿಸಬೇಡ.
ಪರಮಾತ್ಮ,
ನಾನು ಬಂದು ಬಹಳ ವೇಳೆ ಆಯಿತು, ನಾನಿನ್ನು ಬರಲೇ ಕರ್ಣ?
ತಮ್ಮ ಚಿತ್ತಪ್ರಭು ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನ್ನು ನುಡಿತವನಲ್ಲ. ಹಾ ಲೋಕೈಕ ವೀರರಾದ ಹಾ ಪಾಂಡವರು ನನ್ನ ಸಹೋದರರೇ, ಪರಮ ಭಾಗ್ಯವತಿಯಾದ ಕುಂತಿ ದೇವಿಯು ನನ್ನ ಹೆತ್ತ ಮಾತೆ. ಅಯ್ಯೋ, ಅವರೊಡನೆ ಕೂಡಿ ಬಾಳುವ ಭಾಗ್ಯವು ಈ ನನ್ನ ಹಣೆಯಲ್ಲಿ ಬರೆಯಲಿಲ್ಲವೇ? ಇದುವರೆಗೂ ಬಂಧು ವರ್ಗದವರು ಯಾರೆಂಬುದೇ ತಿಳಿದೇ ವ್ಯಥೆ ಪಡುತ್ತಿದ್ದ ನನಗೆ ಬಂಧು ವರ್ಗದವರು ಇಂತಹವರೇ ಎಂಬ ತಿಳಿದ ಬಳಿಕ ನನ್ನ ಮನಸ್ಸಿಗೆ ಎಂತಹ ಉಭಯ ಸಂಕಟ. ಹಾಗಾದರೆ ಹಾಗಾದರೆ ಆ ಲೋಕೈಕ ವೀರರಾದ ಆ ಪಾಂಡವರನ್ನು ನನ್ನ ಕೈಯಾರ ನಾನು ಕೊಲ್ಲಲೇ?
ಕೊಲಲೆ ಪಾಂಡುಕುಮಾರರಂ ಕೊಲಲೆ ದುರದೋಳ್ ತಮ್ಮಂದಿರಂ ನಾ ಕೊಲ್ಲಲೆ ಏ ಕೊಲದ ಬಿಟ್ಟೊಡೆ ಕೊಲದ ನಾ ಬಿಟ್ಟೊಡೆ ಈದರೆಯೋ ಸಿರಿ ಸಂಪತ್ತಿ ನಿಂಬಾಳ್ವಳೆ ಏ ಚಲದಿ ಪಾರ್ಥನ ರುಂಡವಂ ತೈದು ಅಯ್ಯೋ ಅರ್ಜುನ ಚಲದಿ ಪಾರ್ಥನ ರುಂಡವಂ ತರಿದು ವಸ್ವಾಮಿಗೆ ಮಮ ಸ್ವಾಮಿಗೆ ಆನಂದವಂ ಸಹಿಸಲ್ಕಾಗದೆ ಪಾರ್ಥನ ಘೋರ ತರಕೆ ನಾಂ ತೂತಾಗಲೇ. ನಾ ಸಾಯಲೇ ಏ ಏಕಿನ ಏಕಿನ ಕಡಿಮೆ ಏಕಿನ ಕಡಿಮೆ ಏಕಿನ್ನು ಕಾಡುವೆಯೋ ಹೇ ವಿಧಿ ಸಾಕಿನ್ನು ಜೀವನವು ಕೊನೆಗಾಣಿಸದೆ ಕೊನೆಗಾಣಿಸದೆ. ಲೋಕಸಾಗರದೊಳಗೆ ಏಕೆನ್ನ ನೂಕಿದೆ ಸಾಕಿನ್ನು ಜೀವನವು ಕೊನೆಗಾಣಿಸೋ ಹರಿಯೇ. ಹೇ ವಿಧಿ ಲೋಕ ಲೋಕಸಾಗರದೊಳಗೆ ಏಕೆನ್ನ ನೂಕಿದೆ ಸಾಕಿನ್ನು ಜೀವನವು ಕೊನೆಗಾಣಿಸ ಹರಿಯೇ. ಮಾತೆಯನ್ನು ಮಮಕಾರದಿ ಮಾತನಾಡಿಸಲೆಂದು ಓ ಓ ಮಾತೆಯನ್ನು ಮಮಕಾರದಿ ಮಾತನಾಡಿಸಲೆಂದು ಹರಿದು ಬೇಡಿ ವೇಷವನ್ನು ಮರೆತು ಲೋಕಸಾಗರದೊಳಗೆ ಏಕೆನ್ನ ನೂಕಿದೆ ಸಾಕಿ.
ಎನ್ನು ಜೀವನವು ಕೊನೆಗಾಣಿಸರಿಯೇ ಶ್ರೀಹರಿ ಶ್ರೀಹರಿ ಶ್ರೀಹರಿ.